ಸರ್, ಯಾಕೆ Fighter Ravi ಅವರು ಅಂತಂದರೆ ಪ್ರತಿಯೊಂದು ಚುನಾವಣೆ, ಅದು ಲೋಕಸಭೆ ಇರ್ಬೋದು, ವಿಧಾನಸಭೆ ಇರ್ಬೋದು ಅಥವಾ ಮನ್ಮೂಲ್ ಇರ್ಬೋದು, ಈ ಥರ ಒಂದು ಇದಕ್ಕೆ ಗುರಿ ಆಗ್ತಾ ಇದ್ದಾರೆ. ಯಾಕೆ ಅಂದರೆ ನೀವು ಯಾವ ಪಕ್ಷದಲ್ಲೂ ಒಂದು ಕಡೆಯಿಂದ ಗುರುತಿಸ್ಕೊಂಡಿಲ್ವಾ ಅಥವಾ ಏನು, ಯಾಕೆ ಈ ಗೊಂದಲಗಳು ಏನು?
ಇಲ್ಲ, ನಾನು ಇವಾಗ JDS ಇದ್ದೀನಿ, ಕುಮಾರಸ್ವಾಮಿ ಅವ್ರ ಜೊತೆ ಇದ್ದೀನಿ, JDS ಇದ್ದೀನಿ. ಅಲ್ಲಿದ್ದಕ್ಕೆ ಎಲ್ಲ ತೊಂದರೆ ಆಗ್ತಾ ಇರೋದು
JDS ಇಂದ ಮನ್ಮೋಲ್ಗೇನ ಕಂಟೆಸ್ಟ್ಗೆ ಸ್ಪರ್ಧೆ ಇಚ್ಛೆ ಪಟ್ಟಿದ್ರ?
ಇತ್ತು. ಬಟ್ ಕೆಲವು ಒಳಗಡೆ ಇರೋ ಇದನ್ನು ನಾನು ಹೇಳೋಕ್ಕಾಗೋದಿಲ್ಲ. ಅದು ನಾನು ಕುಮಾರಸ್ವಾಮಿ ಅವರು ಹೇಳಿದ್ರೆ ಮಾತ್ರ ನಿಂತ್ಕೊತೀನಿ ಅಂತ ಹೇಳಿದ್ದೆ. ಕುಮಾರಸ್ವಾಮಿ ಅವರು ಗೆಲ್ತಿರೋ ನಿಂತ್ಕೊಳ್ಳಿ ಅಂತ ಅವ್ರು ಹೇಳಿದ್ರು ನನಗೆ, ಗೆಲ್ತಿರೋ ನಿಂತ್ಕೊಳ್ಳಿ ಅಂತ. ಬಟ್ ನನಗೇನಂದರೆ ಕುಮಾರಣ್ಣ ನಿಂತ್ಕೊಳ್ಳಿ ಅಂದರೆ ಮಾತ್ರ ನಿಂತ್ಕೊತೀನಿ ಅಂತ ಹೇಳಿದ್ದು. ಕುಮಾರಣ್ಣ ಏನು ಹೇಳಿಲ್ಲ, ನಾನು ಸ್ಟಾಪ್ ಆದೆ.
ಸರ್, ಇವಾಗ ಹೇಳಿದ್ರಿ ಮನ್ಮೋಲ್ ಚುನಾವಣೆ ಸ್ಪರ್ಧೆ ಮಾಡೋದಕ್ಕೋಸ್ಕರ ಇದು ಕೃತ್ಯ ನಡೆದಿದೆ ಅಂತ.
ಎಕ್ಸಾಕ್ಟ್ಲಿ ಅದು ಅವ್ರೇನು ಅಂದ್ಕೊಂಡ್ರು, ಮೋಸ್ಟ್ಲಿ ಏನು ಇಂಡಿಪೆಂಡೆಂಟ್ ನಿಂತ್ಕೊಂಡ್ಬಿಡ್ತಾರೆ, ಇದೆಲ್ಲ ಇದೆ.
ಅದಕ್ಕೂ ಈ ಪ್ರಕರಣ.